ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. 21ನೆಯದು ಅಗಸೆಸೊಪ್ಪು. ಅಗಸೆಸೊಪ್ಪು ಜೀರ್ಣಶಕ್ತಿ ಹೆಚ್ಚಿಸುವುದು. ಹಲವು ಬಗೆಯ ಪೌಷ್ಟಿಕಾಂಶವನ್ನು ಈ ಒಂದೇ ಸೊಪ್ಪು ಒದಗಿಸುವುದು. ರೋಗಗಳನ್ನು ಬಾರದಂತೆ ತಡೆಗಟ್ಟುವ ಶಕ್ತಿ ಅಗಸೆ ಸೊಪ್ಪಿಗಿದೆ. ಕಣ್ಣುಗಳ ಆರೋಗ್ಯ ರಕ್ಷಣೆ ಇದರಿಂದ ಲಭ್ಯ. ಸಿ ಜೀವಸತ್ವ ಅನ್ನಾಂಗ ಇರುವುದರಿಂದ ದಂತ ರೋಗಗಳಿಗೆ ಅವಕಾಶ ಇಲ್ಲ. ಮೂಳೆಗಳ ಬೆಳವಣಿಗೆಗೆ ಸಹಕಾರಿ. ಎ ಜೀವಸತ್ವ ಅನ್ನಾಂಗವೂ ಇರುವುದರಿಂದ ಶರೀರ ಪುಷ್ಟವಾಗಿ ಬೆಳೆಯುವುದು. ಕಬ್ಬಿಣ ಹಾಗೂ ಕ್ಯಾಲ್ಶಿಯಂ ಇರುವುದರಿಂದ ಮೂಳೆಗಳು ದೇಹದಲ್ಲಿ ಗಟ್ಟಿ ಆಗುವುವು. ವಾರಕ್ಕೊಂದು ದಿನವಾದರೂ ಅಗಸೆ ಸೊಪ್ಪಿನ ಸಾರನ್ನು ಉಪಯೋಗಿಸುತ್ತಿದ್ದರೆ ಸರ್ವ ರೋಗಗಳಿಗೂ ರಾಮಬಾಣ. ಅಗಸೆ ಸೊಪ್ಪಿನಂತೆ ನುಗ್ಗೆ ಸೊಪ್ಪು ಸಹ ದೇಹ ಬೆಳವಣಿಗೆಗೆ ಅನುಕೂಲ. ನಮಸ್ತೆ, ಧನ್ಯವಾದಗಳು.